Vaamana cinema ನೋಡೋದಕ್ಕೆ ಜಿಟಿ ಮಾಲ್ಗೆ ನಟ Darshan ಬರ್ತಾ ಇದ್ದಾರೆ. ಹೀಗಾಗಿ GT Mall ಮುಂದೆ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. Darshan ಬರ್ತಿರೋದ್ರಿಂದ ಸುಮಾರು ಐವತ್ತಕ್ಕೂ ಹೆಚ್ಚು ಖಾಕಿ ಪಡೆಯ ಕಣ್ಣಿದೆ. ಅಹಿತಕರ ಘಟನೆ ನಡಿಬಾರದು ಅಂತ ಹದ್ದಿನ ಕಣ್ಣಿಡಲಾಗಿದೆ. ಅದರ ಟ್ರೇಲರ್ ರಿಲೀಸ್ ವೇಳೆ ಗಲಾಟೆಯಾಗಿತ್ತಲ್ಲ, ಪ್ರಸನ್ನ ಥಿಯೇಟರ್ನಲ್ಲಿ ಚೇರ್ಗಳನ್ನ ಮುರಿದಿದ್ರು. ಈಗ GT Mall ಬಳಿಯಿಂದ ನಮ್ಮ ಪ್ರತಿನಿಧಿ ಮಂಗಳ ಈಗ ಸಂಪರ್ಕದಲ್ಲಿದ್ದಾರೆ. ಮಂಗಳ, ಜಿಟಿ ಮಾಲ್ಗೆ ಇವತ್ತು Darshan ಬರ್ತಾ ಇದ್ದಾರೆ. ನಾವು ಈ ಹಿಂದೆ ಪ್ರಸನ್ನ ಥಿಯೇಟರ್ನಲ್ಲಿ ಆದಂತಹ ಘಟನೆಯನ್ನ ನೋಡ್ತಿದ್ವಿ. ಹಾಗಾಗಿ ಇಲ್ಲೇನು ಆಗ್ಬಾರ್ದು ಅಂತ ಯಾವ ರೀತಿ ಎಚ್ಚರಿಕೆನ ವಹಿಸಲಾಗ್ತದೆ, ಎಷ್ಟು ಗಂಟೆಗೆ ಬರ್ತಿದ್ದಾರೆ, ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, Dhanveerah ಗೌಡ ಅಭಿನಯದ Vaamana ಸಿನಿಮಾ ನಾಳೆ ಅದ್ದೂರಿಯಾಗಿ ತೆರೆ ಕಾಣ್ತಿದೆ. ಹೀಗಾಗಿ ಇವತ್ತು Darshan ಅವರು ಜಿ ಟಿ ಮಾಲ್ಗೆ ಬಂದು Vaamana ಸಿನಿಮಾನ ಕಣ್ತುಂಬಿಕೊಳ್ಳಲಿದ್ದಾರೆ. ಸೊ ಜಿ ಟಿ ಮಾಲ್ಗೆ Darshan ಅವರು ಬರ್ತಿದ್ದಾರೆ ಅಂತ ಹೇಳ್ಬಿಟ್ಟು ಪೊಲೀಸರೇ ಮುಂಜಾಗ್ರತಾ ಕ್ರಮವಾಗಿ ಒಂದಷ್ಟು ಬಿಗಿ ಬಂದೋಬಸ್ತನ್ನ ಮಾಡಲಾಗಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಪೊಲೀಸರು ಅಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಅಂದ್ರೆ ಕೆ ಪಿ ಅಗ್ರಹಾರದ ಪೊಲೀಸರು ಇಲ್ಲಿ ಬಿಗಿ ಬಂದೋಬಸ್ತನ್ನ ಮಾಡಿಕೊಂಡು ಯಾವುದೇ ರೀತಿಯ ಒಂದು ಸಮಸ್ಯೆಗಳು, ಈ ಥರ ಘಟನೆಗಳು ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಬಂದೋಬಸ್ತ್ ಮಾಡಿರುವಂಥದ್ದು. ಅಫ್ಕೋರ್ಸ್ Darshan ಅವರು ಬರ್ತಾರೆ ಅಂತ ಅಂದಾಗ ಸಾಕಷ್ಟು ಅಭಿಮಾನಿಗಳು ಇಲ್ಲಿ ಸೇರ್ತಾರೆ. ನೋಡ್ತಿರ್ಬೋದು ನೀವು GT Mall ಬಳಿ ಈಗ ಆಲ್ರೆಡಿ ಅಭಿಮಾನಿಗಳು ಸಾಕಷ್ಟು ಜನ ಬಂದಿರುವಂಥದ್ದು. ಅವ್ರಿಗೆ ಪಟಾಕಿ ಹೊಡೆಯೋದಕ್ಕಾಗ್ಲಿ ಯಾವುದಕ್ಕಾಗ್ಲಿ ಪರ್ಮಿಷನ್ ಕೊಡ್ತಾ ಇಲ್ಲ. ಇಲ್ಲಿ ಎಲ್ಲಾ ಕಡೆ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಯಾಕಂದ್ರೆ ಪ್ರಸನ್ನ ಥಿಯೇಟರ್ನಲ್ಲಿ Darshan ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು Vaamana ಟ್ರೈಲರ್ ರಿಲೀಸ್ಗೆ ಅವರು ಬಂದಿಲ್ಲ. ಡಿಜಿಟಲಿ ವೈಸ್ ರಿಲೀಸ್ ಮಾಡಿದ್ರು ಕೂಡ ಪ್ರಸನ್ನ ಥಿಯೇಟರ್ನಲ್ಲಿ ಏನೆಲ್ಲ ಆಯ್ತು ಅಂತ ಎಲ್ರಿಗೂ ಗೊತ್ತಿರುವಂಥದ್ದೇ. ಯಾಕಂದ್ರೆ ಚೇರ್ಗಳು ಜಖಮ್ ಆಗಿದ್ವು, ಥಿಯೇಟರ್ ಕಿಟಕಿನ ಪುಡಿ ಪುಡಿ ಮಾಡಿದ್ರು. ಹೀಗಾಗಿ ಈ ಬಾರಿ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ಬಾರಿ ಪೊಲೀಸರು ಕಟ್ಟೆಚ್ಚರವನ್ನ GT Mall ಬಳಿ ಮಾಡಿರುವಂಥದ್ದು. ಜೊತೆಗೆ ಏಳು ಗಂಟೆಗೆ Darshan ಅವರು ಫ್ಯಾಮಿಲಿ ಸಮೇತ, ಅಂದ್ರೆ ವಿಜಯಲಕ್ಷ್ಮಿ ಪುತ್ರ ವಿನೀಶ್ ಜೊತೆ ಸೇರಿ Dhanveerah ಜೊತೆ ಇಲ್ಲಿ ಬಂದು ಸಿನಿಮಾ ನೋಡಿ ತದನಂತರ Vaamana ಸಿನಿಮಾ ಬಗ್ಗೆ ತಮ್ಮ ಒಂದು ಏನು ಅನಿಸಿಕೆಯನ್ನ ವ್ಯಕ್ತಪಡಿಸಿ ಅವರು ಇಲ್ಲಿಂದ ತೆರಳಲಿದ್ದಾರೆ. ಪ್ರತಿಮಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ Darshan ಅವರು ಆಗಮಿಸ್ತಿದ್ದಾರೆ. ಈಗ ಆಲ್ರೆಡಿ ಫ್ಯಾನ್ಸ್ಗಳು ಕೂಡ ಅದನ್ನ ತಿಳ್ಕೊಂಡು ಎಲ್ಲರೂ ಕೂಡ GT Mall ಬಳಿ ಆಗಮಿಸ್ತಿರುವಂಥದ್ದು. ಪೊಲೀಸರು ಕೂಡ ತಮ್ಮ ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ.
ರೈಟ್,
ಏನೆಲ್ಲ ಮಾಡ್ಕೋಬೇಕು ಅದನ್ನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಪ್ರತಿಮಾ.
Thank you ಮಂಗಳ ತಮ್ಮೆಲ್ಲ ಮಾಹಿತಿಗೆ.